ಹಾಯ್ ಸ್ನೇಹಿತರೆ, ನಮಸ್ಕಾರ. Ellavu Vismaya ಚಾನಲ್ಗೆ ಸ್ವಾಗತ. ನೋಡ್ತಾ ಇದ್ದೀರಾ, ನಾವು ಒಂದು ಲಾಂಗ್ ಟ್ರಿಪ್ ಹೋಗ್ತಾ ಇದ್ದೀವಿ ಸ್ನೇಹಿತರೆ. ಹೋಗ್ತಿರೋ ಟ್ರಿಪ್ಪನ್ನು ನಿಮಗೆ ತೋರಿಸ್ಬೇಕು ಅಂತ ಅಂದ್ಕೊಂಡ್ವಿ, ಅದಕ್ಕೋಸ್ಕರ ವೀಡಿಯೋ ಮಾಡಿದ್ದೀವಿ ಸ್ನೇಹಿತರೆ. ನೋಡಿ, ಸಪೋರ್ಟ್ ಮಾಡಿ, ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ ಸ್ನೇಹಿತರೆ. ನೋಡ್ತಾ ಇದ್ದೀರಾ ಸ್ನೇಹಿತರೆ, ಇದು bandipur forest ಹತ್ರ ಇರ್ತಕ್ಕಂಥ ಹಿಮಾಲ್ ಗೋಪಾಲ ಸ್ವಾಮಿ ಬೆಟ್ಟ, ಅಂದರೆ ಹಿಮಾದ್ ಗೋಪಾಲ ಸ್ವಾಮಿ ಬೆಟ್ಟ ಅಂತಲೇ ಕರೀತಾರೆ. ಸೊ ಈ ಟೈಮಲ್ಲಿ ಒಳ್ಳೆಯ ವಾತಾವರಣ ಇರುತ್ತೆ, ಒಂಥರ ಸ್ನೋ ಬೀಳುತ್ತೆ ಸ್ನೇಹಿತರೆ, ಫಾಗ್ ಇರುತ್ತೆ, ಸಖತ್ತಾಗಿರುತ್ತೆ. ಅದಕ್ಕೋಸ್ಕರ ನಾವು ಹೊರಟಿದ್ವಿ ಸ್ನೇಹಿತರೆ. ನೋಡ್ತಾ ಇದ್ದೀರಾ, ಅಲ್ಲಿ ಟಿಕೆಟ್ ತಗೊಂಡ್ವಿ. ಅಲ್ಲಿ ಒಳಗಡೆ ಆರ್ಚಿಂದ ಒಳಗಡೆ ಸ್ನೇಹಿತರೆ ಯಾವುದೇ ವೆಹಿಕಲ್ಲು ಅಲೋ ಇಲ್ಲ. ಅವರು ಮಾಡಿರ್ತಕ್ಕಂಥ ಬಸ್ಸಲ್ಲೇ ನಾವು ಟ್ರಾವೆಲ್ ಮಾಡಬೇಕು. ಸೊ ಆ ಬಸ್ಸಲ್ಲೇ ನಾವು ಹೊರಟಿದ್ವಿ. ನೋಡ್ತಾ ಇದ್ದೀರಾ, ಹೊರಗಡೆ ಬಂದು ವೆಯ್ಟ್ ಮಾಡ್ತಾಯಿದ್ದೀವಿ ಸ್ನೇಹಿತರೆ. ಅವ್ರದ್ದೇ ಆದ ಬಸ್, ಸರ್ಕಾರದ ಬಸ್ ಇರುತ್ತೆ, ಆ ಬಸ್ಸಲ್ಲಿ ಹೋಗಬೇಕು ಸ್ನೇಹಿತರೆ. ನಾವು ಬಸ್ ಹತ್ಕೊಂಡಿದ್ದೀವಿ, ಈ ಹೊರಡೋದಷ್ಟೇ. ಹೊರಟ ಮೇಲೆ ತುಂಬ ಗ್ರೀನ್ ನೇಚರು, ಫುಲ್ ಫಾರೆಸ್ಟು ಅಂತಲೇ ಹೇಳ್ಬೋದು. ನೋಡಿದ್ದೀರಾ, ನ್ಯಾಷನಲ್ ಫಾರೆಸ್ಟು ಯಾವ್ದು ಹೇಳಿ, bandipur forest, tiger forest ಅಂತಲೇ ಹೇಳ್ಬೋದು. ಅಲ್ಲಿ ಹುಲಿಗೆ ಹೆಸರುವಾಸಿಯಾದಂಥ ಫಾರೆಸ್ಟು, tiger forest ಅಂತಲೂ ಕರೀತಾರೆ ಸ್ನೇಹಿತರೆ. ಇದಿರೋದು ಎಲ್ಲಿ ಅಂತ ನಿಮ್ಗೆ ಗೊತ್ತಿರ್ಬೋದು ಸ್ನೇಹಿತರೆ. ಇದು ಚಾಮರಾಜನಗರ ಜಿಲ್ಲೆ gundlupete ತಾಲೂಕು ಸ್ನೇಹಿತರೆ. ಸೊ ನೀವು ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಇದು ನಿಮ್ಗೆ ಗೊತ್ತಾಗ್ಬಿಡುತ್ತೆ ಸ್ನೇಹಿತರೆ. bandipur forest, ಈ ದೇವಸ್ಥಾನ ಎಲ್ಲ ಅಕ್ಕಪಕ್ಕ ಹತ್ತತ್ರದ ಅಲ್ಲಲ್ಲೇ ಇರೋಂಥದ್ದು. ನಾವೀಗ ಹಿಮಾದ್ ಗೋಪಾಲ ಸ್ವಾಮಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ ಸ್ನೇಹಿತರೆ. ಒಳ್ಳೆ ಎಕ್ಸ್ಪೀರಿಯೆನ್ಸ್ ಇದೆ. ನೀವು ನಿಮ್ಮ ಫ್ಯಾಮಿಲಿ ಜೊತೆಗೆ ಹೋಗ್ಬೋದಾದ ಒಂದು ಪ್ಲೇಸ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಫ್ರೆಂಡ್ಸ್ ಇರ್ಬೋದು, ಲವ್ವರ್ಸ್ ಇರ್ಬೋದು, ನಿಮ್ಮ ಫ್ಯಾಮಿಲಿ ಇರಿಸ್ಬೋದು, ಅಥವಾ ಅಜ್ಜಿ ತಾತಾಸ್ ಯಾರಾದರೂ ಸರಿಯೇ ಹೋಗುವುದಾದ ಪ್ಲೇಸ್ ಅದು. ಅದರಲ್ಲೂ ಜೊತೆಗೆ ಒಳ್ಳೆ ಸೀನ್ರಿಗಳು ಸಿಗ್ತದೆ ಸ್ನೇಹಿತರೆ. ಅಂದರೆ ಗ್ರೀನ್ ಇರ್ಬೋದು, ಹಚ್ಚ ಹಸಿರು ಇರ್ಬೋದು, ಆ ಥರ. ಸೊ ನಾವು ಬಂದಿದ್ದೀವಿ ಸ್ನೇಹಿತರೆ. ನೋಡ್ತಾ ಇದ್ದೀರಾ, ತುಂಬ ಫಾಗಿಂದ ತುಂಬ್ಕೊಂಡಿರ್ತಕ್ಕಂಥದ್ದು ದೇವಸ್ಥಾನ, ಶ್ರೀಕೃಷ್ಣ ಪರಮಾತ್ಮನ ಗೋಪಾಲಸ್ವಾಮಿ ಬೆಟ್ಟ ಅಂತಲೇ ಹೇಳ್ಬೋದು. ಈ ಫಾಗು ನೋಡ್ತೀರಿ ಎಷ್ಟು ಖುಷಿಯಾಗುತ್ತೆ ನೋಡಿ ಅಲ್ವಾ. ಈಗ ಒಳಗಡೆ ಹೋಗ್ತಾ ಇದ್ದೀವಿ. ಒಂಥರ ಮಂಜು ಬೀಳುವಂಥ ಅನುಭವ, ವಾತಾವರಣ ತುಂಬ ಕೂಲಿದೆ ಸ್ನೇಹಿತರೆ. ಸ್ವಲ್ಪ ಬೆಚ್ಚಗೆ ಸ್ವೆಟರ್ ಹಾಕೋ ಬಂದರೆ ಬೆಸ್ಟ್ ಅನಿಸ್ತೈತೆ ವಯಸ್ಸಾದವರು, ಏಕೆಂದರೆ ಸ್ವಲ್ಪ ಕೋಲ್ಡ್ ಜಾಸ್ತಿ ಇದೆ, ಆಮೇಲೆ ಸ್ಟ್ರೋಕ್ ಹೊಡೆಯೋ ಚಾನ್ಸಸ್ ಇರ್ತದೆ. ಕೆಲವರು ಆರೋಗ್ಯದ ಬಗ್ಗೆ ಕಾಳಜಿ ಕೂಡ ವಹಿಸ್ಬೇಕಾಗತ್ತೆ ಸ್ನೇಹಿತರೆ. ನೋಡಿ, ಗೋಪುರ ನೋಡ್ತಾ ಇದ್ದೀರಾ, ಸಕ್ಕತ್ತಾಗಿದೆ ಸ್ನೇಹಿತರೆ. ಒಂಥರ ಗೋಲ್ಡನ್ ಟೆಂಪಲ್ ಇದ್ದಂಗೆ, ಗೋಲ್ಡ್ ಬಣ್ಣದಲ್ಲೇ ಇದೆ ಇರ್ತಕ್ಕಂಥದ್ದು, ಸುವರ್ಣ ಟೆಂಪಲ್ ಅಂತಲೇ ಅನ್ಬೋದು. ನೋಡ್ತಾ ಇದ್ದೀರಾ ಯಾವ ರೀತಿ ಇದೆ ಅಂತ ಗೋಪುರ. ಅದ್ರ ಒಳಗಡೆ ಇನ್ನೊಂದು ಗೋಪುರ ಕಂಬ ಕೂಡ ಇದೆ. ಕಂಬದಲ್ಲಿ ಏನಿರುತ್ತೆ ಅಂತ ನಿಮಗೂ ಗೊತ್ತಿರುತ್ತೆ. ಗೋಪಾಲ ಸ್ವಾಮಿ ಅಂದಮೇಲೆ ಗರುಡ ಇರ್ತಾನೆ. ಗರುಡ ವಾಹನ ಯಾವಾಗಲೂ ರಕ್ಷಾ ಕವಚದಂತೆ ಹಾಗೆ ಅವನ ವಾಹನ ಕೂಡ ಆಗಿರ್ತಾನೆ ಸ್ನೇಹಿತರೆ. ನೋಡಿ, ಒಳಗಡೆ ಫೋಟೋ ತೆಗಿಯೋದಕ್ಕೆ ಅಲೋ ಮಾಡಿಲ್ಲ, ಅದರಿಂದ ಈಚೆಗಡೆನೆ ನಿಮಗೆ ತೋರಿಸ್ಬಿಡ್ತೀನಿ. ಹಾಗೆ ಕಾಣಿಸಿದ್ರೆ ನಿಮ್ಮ ಅದೃಷ್ಟ ಸ್ನೇಹಿತರೆ. ನೋಡ್ತಾ ಇದ್ದೀರಾ, ಶ್ರೀ ಗೋಪಾಲ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ. ಹೊರಗಡೆ ಬಂದ್ವಿ ನಾವು, ಎಂಜಾಯ್ಮೆಂಟ್ಗೆ ಅಲ್ವಾ ಬಂದಿರೋದು. ಇಲ್ಲೆಲ್ಲ ಸೆಲ್ಫಿ ಅದೆಲ್ಲ ತಗೊಂಡ್ವಿ. ಕೆಲವು ಸೆಲ್ಫೀಸ್ ಅವೆಲ್ಲ ಅಪ್ಲೋಡ್ ಮಾಡೋಕ್ಕಾಗಿಲ್ಲ ಸ್ನೇಹಿತರೆ, ಸಾರಿ, ಬೇಜಾರಾಗಬೇಡಿ. ನೋಡ್ತಾ ಇದ್ದೀರಾ, ಒಳ್ಳೆ ಫಾಗು, ಎಂಥ ವಾತಾವರಣ ಅಂದರೆ ಯಾರಿಗೆ ಬರಲ್ಲ ಹೇಳಿ. ಲವರ್ಸ್ಗಂತೂ ಏಳು ಮಾರಿಸಿದ ಪ್ಲೇಸು, ಏಳು ಮಾರಿಸಿದಂಥ ಜಾಗ ಸ್ನೇಹಿತರೆ. ಇಲ್ಲಿಗೆ ಬಂದರೆ ಹೋಗೋಕ್ಕೆ ಮನ್ಸು ಬರಲ್ಲ, ಒಂಥರ ಊಟಿಗೆ ಹೋದಂಗೆ ಆಗುತ್ತೆ. ಊಟಿ ರೋಡೇ ಅಲ್ವಾ ಇದು, ಅಲ್ಲೇ ಊಟಿಗೂ ನುಗ್ಬಿಡ್ಬೋದು ನೋಡಿ ಸ್ನೇಹಿತರೆ. ಇಟ್ ನೋಡ್ತಾ ಇದ್ದೀರಾ, ಫುಲ್ಲು ಆ ಕಡೆ ಏನಿದೆ ಅಂತಲೇ ಕಾಣಿಸಲ್ಲ, ಬೆಟ್ಟ ಗುಡ್ಡಗಳೇ ಕಾಣಿಸಲ್ಲ ಸ್ನೇಹಿತರೆ, ಅಷ್ಟು ಫಾಗ್ ತುಂಬ್ಕೊ ಕೂತಿದೆ. ಸೊ ಇದರಲ್ಲಿ ಒಂಥರ ಎಂಜಾಯ್ಮೆಂಟು ವಾತಾವರಣ. ನಮ್ಮ ಜೊತೆ ಬಂದಿರ್ತಕ್ಕಂಥವ್ರು ಎಲ್ಲರೂ ಫುಲ್ಲು ಖುಷಿಯೋ ಖುಷಿ ಸ್ನೇಹಿತರೆ. ನಾವು ಸುಮಾರು ಒಂದೊತ್ತು ಎರಡು ಹೊತ್ತು ಇಲ್ಲೇ ಇದ್ವಿ. ತುಂಬ ಕೋಲ್ಡ್ ಗಾಳಿ ಸ್ನೇಹಿತರೆ, ಕೆಲವು ಸರಿ ಚಳಿ ತಡ್ಕೊಳ್ಳೋಕ್ಕೆ ಆಗಲ್ಲ ಸ್ನೇಹಿತರೆ. ಅಂಥ ಅದ್ಭುತವಾದ ವಾತಾವರಣ. ಒಂದು ರೌಂಡ್ ಹಾಕೋ ಬಂದ್ವಿ ದೇವಸ್ಥಾನನ. ನೋಡ್ತಾ ಇದ್ದೀರಾ, ಪ್ರತಿ ಮೂಲೆಯಲ್ಲೂ ಗರುಡ ವಾಹನ ಸ್ಟ್ಯಾಚು ಮಾಡಿದ್ದಾರೆ ನೋಡಿ. ಇಲ್ಲೆಲ್ಲ ಕೂತ್ಕೊಂಡಿದ್ದಾರೆ, ಎಂಜಾಯ್ ಮಾಡ್ತಾ ಇದ್ದಾರೆ. ನೋಡ್ತಾ ಇದ್ದೀರಾ, ಇಲ್ಲಿ ಊಟನೂ ಕೊಡ್ತಾ ಇದ್ದಾರೆ. ಕೆಲವರು ಉಪವಾಸದಲ್ಲೇ ಬಂದ್ಬಿಡ್ತಾರೆ, ಬೇಗ ತಿನ್ ತಿಂದರೆ ಹೋಗೋಕ್ಕಾಗಲ್ಲ ಅಂತ. ಅದು ಅಂಥವ್ರು ಬಂದು ಇಲ್ಲೇ ತಿನ್ಬೋದು, ಊಟ ಫೆಸಿಲಿಟಿ ಕೂಡ ಇರುತ್ತೆ. ಅದೃಷ್ಟವಾತ್ ಕೆಲವರು ಅನ್ನದಾನ ಮಾಡಿರ್ಸಿರ್ತಾರೆ, ಅವರು ಕೊಡ್ಬೋದು, ಇಲ್ಲ ದೇವಸ್ಥಾನದವ್ರು ಕೊಡ್ಬೋದು, ಹೇಳೋಕ್ಕಾಗಲ್ಲ. ಬಟ್ ಊಟ ಎಲ್ಲ ಆಯಿತು ಅಚ್ಚುಕಟ್ಟಾಗಿ, ಚೆನ್ನಾಗಿತ್ತು. ಗೋಪುರ ಎಂಜಾಯ್ ಮಾಡಿದ್ವಿ, ಸೆಲ್ಫಿ ತಗೊಂಡ್ವಿ. ವಾತಾವರಣದಲ್ಲಿ ಬೆರ್ತು ಮೈ ಮರ್ತ್ವಿ ಸ್ನೇಹಿತರೆ. ಪ್ರಕೃತಿ ನಮ್ಮ ಆಭರಣ, ಅದರೊಳಗೆ ನಮ್ಮ ಜೀವನ ಅನ್ನುವಂತೆ ಮುಗಿಸ್ಕೊಂಡು ಬಸ್ ಬಂತು. ಅದೇ ಟೈಮ್ಗೆ ಹತ್ಕೊಂಡ್ವಿ, ಹೊರಟ್ವಿ. ನೋಡ್ತಾ ಇದ್ದೀರಾ, ಹೊರಡುವಾಗ ಮುಂದೆಗಡೆನೂ ಕೂಡ ಆ ಪ್ಲೇಸ್ ಯಾವ ರೀತಿ ಇದೆ ಅಂದರೆ, ನೀವು ಸಿಟಿಲಿರೋರು ಈ ಥರ ಎಂಜಾಯ್ಮೆಂಟ್ ಮಾಡೋಕ್ಕಾಗತ್ತಾ ಹೇಳಿ? ಸಖತ್ತಾಗಿತ್ತು ಗ್ರೀನ್ ನೇಚರು. ನೀವು ನಿಮ್ಮ ಮನೆಯವರೆಲ್ಲರೂ ಈ ಜಾಗಕ್ಕೆ ಹೋಗಿ ಬನ್ನಿ, ಸಖತ್ತಾಗಿದೆ ಪ್ಲೇಸ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನಮ್ಮ ವಿಡಿಯೋ ಇಷ್ಟ ಆಗಿದರೆ ಸ್ನೇಹಿತರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮ್ಮ ಬೆಂಬಲಿಸಿ ಸ್ನೇಹಿತರೆ. ನಿಮಗೆ ಸ್ನೇಹಿತರಿಗೂ ಇದನ್ನು ಶೇರ್ ಮಾಡಿ, ಅವ್ರಿಗೂ ಉಪಯೋಗ ಆಗ್ಬೋದು. ನಾವು ಎಲ್ಲಿಂದ ಬಸ್ ಹತ್ತಿದ್ವೋ ಅಲ್ಲೇ ನೋಡಿ, ಅಲ್ಲಿಗೆ ಬಂದು ವಾಪಸ್ಸು ನಿಲ್ಲಿಸ್ತಿದೆ. ಯಾಕೆಂದರೆ ಅಲ್ಲಿವರೆಗೂ ವೆಹಿಕಲ್ ಅಷ್ಟೇ ಪ್ರೈವೇಟು, ಇಲ್ಲಿಂದ ಗೌರ್ಮೆಂಟ್ ವೆಹಿಕಲ್ ಮಾತ್ರನೇ ಹೋಗುತ್ತೆ. ಯಾಕೆಂದರೆ ಅದು ಫಾರೆಸ್ಟು ಏರಿಯಾ ಆಗಿರೋದ್ರಿಂದ ಫಾರೆಸ್ಟಲ್ಲಿ ಬಸ್ ಅವ್ರದ್ದೇ ಆದ ಬಸ್ ಮಾತ್ರ ಹೋಗುತ್ತೆ ಅಫಿಷಿಯಲಾಗಿ, ಬೇರೆ ಯಾವುದನ್ನು ಒಳಗಡೆ ಬಿಡಲ್ಲ. ಅಕಸ್ಮಾತ್ ಮಿಸ್ಸಾಗಿ ಹೋದ್ರೂ ಅವ್ರಿಗೆ ಹತ್ತರಿಂದ ಇಪ್ಪತ್ತೈದು ಸಾವಿರ ಫೈನ್ ಅಂತೂ ಮಿಸ್ ಇಲ್ಲದೆ ಹಾಕ್ತಾರೆ. ನೋಡ್ತಾ ಇದ್ದೀರಾ ಹೋಟೆಲ್ಲು ಅಲ್ಲಿ, ಇಲ್ಲಿ ನೋಡಿ ಬಂದಿರತಕ್ಕಂಥ ವೆಹಿಕಲ್ ಇಲ್ಲೇ ನಿಲ್ಲಿಸ್ಬೇಕು, ಇದೇ ಪಾರ್ಕಿಂಗು. ಇಲ್ಲಿಂದ ಪಾರ್ಕಿಂಗ್ ಮಾಡಿ ನಾವು ಇವ್ರದ್ದೇ ಆದ ಬಸ್ಸಲ್ಲಿ ಹೋಗ್ತಕ್ಕಂಥದ್ದು, ಇಲ್ಲಿ ಫೆಸಿಲಿಟಿ ಇರ್ತಕ್ಕಂಥದ್ದು ಸ್ನೇಹಿತರೆ. ನಾವೆಲ್ಲ ಮುಗಿಸ್ಕೊಂಡ್ವಿ. ನಾವು ಮತ್ತೆ ನಾವು ಬಸ್ಸಲ್ಲೇ ಬಂದಿರೋದ್ರಿಂದ ನಾವು ಬಸ್ಸಲ್ಲೇ ಹೊರಟಿದ್ದೀವಿ. ಸೊ ಬಸ್ಸಲ್ಲೇ ಎಂಜಾಯ್ಮೆಂಟ್ ಮಾ ಕೂಡ ಮಾಡಿದ್ವಿ ಸ್ನೇಹಿತರೆ. ನಾವು ವಾಪಸ್ಸು ಮನೆ ಕಡೆ ಹೊರಡ್ತಾ ಇದ್ದೀವಿ ಸ್ನೇಹಿತರೆ. ನಾವು ಮತ್ತೆ ಮೈಸೂರು ಟು ಮತ್ತೆ ಮದ್ದೂರ್ಗೆ ಹೋಗ್ತಾ ಇದ್ದೀವಿ. ಮತ್ತೆ ವಿಡಿಯೋದಲ್ಲಿ ಸಿಗೋಣ.